ಎಲ್ರಿಗೂ ನಮಸ್ಕಾರ, welcome back to my channel Pranavi vlogs Kannada. ನೀವು ಇಡೀ ದಿನ ಖುಷಿಯಾಗಿರಬೇಕು, ನಿಮ್ಮ ಲವಲವಿಕೆಯಿಂದ ಇರಬೇಕು, ಪ್ರತಿದಿನವೂ ಕೂಡ ಉತ್ಸುಕತೆಯಿಂದ ನಾವು ಇರಬೇಕಾಗುತ್ತೆ ಅಂತಂದರೆ ಕೆಲವೊಂದಿಷ್ಟು ಅಭ್ಯಾಸಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಯಾರು ಯಾವ ದಿನ ಯಾವ ರೀತಿಯಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನಾವಾದರೂ ಕೂಡ ಅಷ್ಟೇ, ಒಂದಿನ ಖುಷಿಯಾಗಿರ್ತೀವಿ, ಒಂದಿನ ದುಃಖ ಆಗುತ್ತೆ, ಒಂದಿನ ಬೇಜಾರಲ್ಲಿರ್ತೀವಿ. ಸೊ ಈ ರೀತಿಯಾಗಿ ಯಾವ ದಿನ ಯಾವ ರೀತಿಯಾಗಿರ್ತೀವಿ ಅಂತ ಯಾರೂ ಕೂಡ ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈಗ ಯಾರಾದರೂ ಹೇಳೋಕ್ಕಾಗುತ್ತಾ ನಾವು ಇಡೀ ದಿನ ಅಂದರೆ ಈ ಪ್ರತಿದಿನವೂ ಕೂಡ ನಾವು ಖುಷಿಯಾಗೇ ಇರ್ತೀವಿ, ನಮಗೆ ದುಃಖ ಅನ್ನೋದೇ ಬರಲ್ಲ, ನಮಗೆ ಕಷ್ಟ ಅನ್ನೋದೇ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವ ಮನುಷ್ಯನಿಗೆ ಸಿಚುವೇಶನ್ಗಳು ಯಾವಾಗ ಹೆಂಗೆ ಬರುತ್ತೆ ಅಂತ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಅಭ್ಯಾಸಗಳನ್ನ ನಾವು ಅಳವಡಿಕೆ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗಾದರೂ ಖುಷಿಯಾಗಿರ್ಬೋದು, ಸ್ವಲ್ಪನಾದರೂ ಖುಷಿ ಖುಷಿಯಾಗಿ ದಿನನ ಕಳಿಬೋದು, ಪ್ರತಿದಿನವೂ ಕೂಡ ಉತ್ಸಾಹದಿಂದ ಇರ್ಬೋದು ಈ ಅಭ್ಯಾಸಗಳನ್ನ ನೀವು ಮಾಡಿಕೊಂಡ್ರೆ. ಯಾಕಂದರೆ ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಲೇಬೋದು, ಇವಾಗ ಕೆಲ್ಸಕ್ಕೆ ಹೋಗುವಂಥವ್ರೆಲ್ಲರೂ ಕೂಡ ಮಲ್ಗೋದೇ ಲೇಟ್ ನೈಟ್ ಮಲ್ಕೋತಾರೆ, ಬೆಳಗ್ಗೆ ಅಲ್ರಾಮ್ ಇಟ್ಕೊಂಡಿರ್ತಾರೆ, ಆ ಟೈಮಿಗೆ ಪಟ್ ಅಂತ ಎದ್ದು ಕೆಲವೊಬ್ಬೊಬ್ಬರು ಅಲಾರಾಮು ಕೂಡ ಆಫ್ ಮಾಡಿ ಮತ್ತೆ ಮಲ್ಕೊಬಿಡ್ತಾರೆ. ಬೆಳಗ್ಗೆ ಯಾವ ರೀತಿಯಾಗಿ ಸೂರ್ಯ ಉದಯಿಸ್ತಾನೆ, ಬೆಳಗ್ಗೆ ವೆದರ್ ಯಾವ ರೀತಿ ಇರುತ್ತೆ ಏನೂ ಕೂಡ ಅವರಿಗೆ ಗೊತ್ತಿರಲ್ಲ. ಲೇಟ್ ನೈಟ್ ಮಲ್ಕೋತಾರೆ, ಬೆಳಗ್ಗೆ 10 ಗಂಟೆಗೆ ಏಳ್ತಾರೆ, ಅಲ್ರಾಮ್ ಆದ ತಕ್ಷಣ ಎದ್ದೋಗಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋಕ್ಕೂ ಕೂಡ ಟೈಮ್ ಇರಲ್ಲ. ಬ್ಯಾಗು ಸ್ಲಿಪ್ಪನ್ನೆಲ್ಲ ಕೈಲಿ ಹಿಡ್ಕೊಂಡು ಆಫೀಸಿಗೆ ಟೈಮ್ ಆಗಿದೆ ಅಂತ ಹೊರಡ್ಬಿಡ್ತಾರೆ. ಅವರಿಗೆ ಪ್ರತಿದಿನ ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ, ಮತ್ತು ಈ ದಿನ ಹೇಗಿರುತ್ತೆ ಅಂತಲೂ ಕೂಡ ಗೊತ್ತಾಗಲ್ಲ. ವರ್ಕ್ ಟೆನ್ಷನಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬಾ ಸ್ಟ್ರೆಸ್ಸಾಗಿ ಹೋಗಿರ್ತಾರೆ. ಸೊ ಈ ನೀವೆಷ್ಟೇ ಕೆಲಸ ಮಾಡಿ ಲೇಟ್ ನೈಟೇ ಮಲಗಿದ್ರು ಕೂಡ ನೀವು ಈ ಅಭ್ಯಾಸಗಳನ್ನ ಫಾಲೋ ಮಾಡಿದ್ದೀರಾ ಅಂತಂದರೆ ಪ್ರತಿದಿನವೂ ಕೂಡ ಖುಷಿಯಾಗಿರೋಕ್ಕೆ ಸಾಧ್ಯ. ನಮ್ಮ ಜೀವನದಲ್ಲಿ ಏನೇ ದುಃಖ ಇರಲಿ, ಏನೇ ಕಷ್ಟ ಇರಲಿ, ಏನೇ ನೋವಿರಲಿ, ಸ್ವಲ್ಪ ಮಟ್ಟಿಗಾದರೂ ನಾವು ಖುಷಿಯಾಗಿರ್ಬೋದು. ಈ ಅಭ್ಯಾಸಗಳನ್ನ ನಿಮ್ಮ ದಿನನಿತ್ಯದ ರೂಢಿ ಹಾಕ್ಕೊಂಡ್ರೆ ನೀವು ಸ್ವಲ್ಪ ಮಟ್ಟಿಗೆ ಖುಷಿ ಇರ್ಬೋದು ಅಂತಲೇ ಹೇಳ್ಬೋದು. ಈ ಒಂದು ಅಭ್ಯಾಸಗಳನ್ನ ಕಂಪಲ್ಸರಿಯಾಗಿ ಫಾಲೋ ಮಾಡಲೇಬೇಕು ನಾವು ಇವತ್ತಿನ ದಿನಗಳಲ್ಲಿ ಹೆಲ್ದಿಯಾಗಿ ಇರಬೇಕು ನಾವು ಅಂತಂದರೆ. ಯಾಕಂದರೆ ಕಾಯಿಲೆಗಳು ಕೂಡ ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಯಾವ ಮನುಷ್ಯನಿಗೆ ಏನು ಕಾಯಿಲೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗಂತೂ 108 ಕಾಯಿಲೆಗಳು ಬಂದಿದೆ. ಸೊ ಹಾಗಾಗಿ ಇದನ್ನು ದಿನನಿತ್ಯ ನೀವು ಅಳವಡಿಕೆ ಮಾಡಿಕೊಂಡ್ರೆ ಬೆಟರ್. ಒಂದು 50% ಆದರೂ ನಾವು ಹೆಲ್ದಿಯಾಗಿ ಚೆನ್ನಾಗಿ ಖುಷಿ ಖುಷಿಯಾಗಿ ದಿನ ಪೂರ್ತಿ ಕಳಿಬೋದಾಗಿರುತ್ತೆ. ಮೊದಲನೇದಾಗಿ ನೀವೇನು ಮಾಡಬೇಕಂತಂದರೆ, ಬೆಳಗ್ಗೆ ಅಲ್ರಾಮ್ ಇಟ್ಕೊಂಡಿರ್ತೀರಾ ಅಂತಂದರೆ ಕರೆಕ್ಟಾಗಿ ಆ ಟೈಮಿಗೆ ಏಳಬೇಕಾಗುತ್ತೆ. ನೀವು ಎಷ್ಟೇ ಲೇಟ್ ನೈಟ್ ಮಲಗಿದ್ರು ಕೂಡ ಆದಷ್ಟು ಬೆಳಗ್ಗೆ 6 to 7, 5 to 7 ಒಳಗಡೆ ಎದ್ದೇಳೋಕ್ಕೆ ಟ್ರೈ ಮಾಡಿ. ಯಾರು ಕೂಡ ಲೇಟ್ ನೈಟ್ ಮಲಗೋದು ಅಭ್ಯಾಸ ಇಟ್ಕೊಬೇಡಿ, ಯಾಕಂದರೆ ಮುಂದಿನ ದಿನಗಳಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ಬೋದು. ಸೊ ಹಾಗಾಗಿ ಆದಷ್ಟು ಬೇಗ ಮಲಗಿ ಬೇಗ ಎದ್ದೇಳೋದಕ್ಕೆ ಟ್ರೈ ಮಾಡಿ. ಬೆಳಗಿನ ವೆದರ್ ಇರುತ್ತಲ್ಲ, ಅದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆ ಪ್ರಕೃತಿಯ ಸೌಂದರ್ಯ ನೋಡೋದಕ್ಕಾಗಲಿ, ಪಕ್ಷಿಗಳ ಸೌಂಡಾಗಲಿ, ವೆದರ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಒಂದು 5 ಇಂದ 7 ಒಳಗಡೆ ಎದ್ದು ನೀವೇನು ಮಾಡಬೇಕಂತಂದರೆ, ಎದ್ದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಕೂತ್ಕೋಬಾರ್ದು. ಎದ್ದ ತಕ್ಷಣ ಏನು ಮಾಡಬೇಕು, ನೀವು ಒಂದು ಗ್ಲಾಸ್ ನೀರನ್ನು ಕುಡಿಬೇಕಾಗುತ್ತೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಬಾಯಿ ವಾಶ್ ಮಾಡದೆ ನೀರು ಕುಡಿಬಾರ್ದು, ನೀರು ಕುಡಿಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎದ್ದ ತಕ್ಷಣ ನೀರು ಕುಡಿಯೋದ, ಜಸ್ಟ್ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಕುಡಿಯೋಣ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅದು ತಪ್ಪು. ನೀವು ಎದ್ದ ತಕ್ಷಣ ಒಂದು ಲೋಟ ನೀರನ್ನು ಕುಡಿದ್ರೆ, ನೀವು ಮಲಗುವಾಗೇ ನೀವು ಮಲ್ಕೊಳ್ಳೋ ಹತ್ರ ಒಂದು ಲೋಟ ನೀರು ಇಟ್ಕೊಂಡು ಮಲ್ಕೊಳ್ಳಿ. ನೀರನ್ನು ಕುಡಿದ್ಬಿಟ್ಟು ನೀವು ವಾಶ್ರೂಮ್ಗೆ ಏನಾದರೂ ಹೋದ್ರೆ ಅಂತಂದರೆ ನಿಮ್ಮ ದೇಹದಲ್ಲಿರುವಂಥ ಎಲ್ಲ ಬ್ಯಾಕ್ಟೀರಿಯಾಗಳನ್ನ ಕೂಡ ಹೊರ ಹಾಕುತ್ತೆ ನಮ್ಮ ದೇಹದ ಮೂಲಕ. ನಾವು ವಾಶ್ರೂಮ್ಗೆಲ್ಲ ಹೋಗ್ತೀವಲ್ಲ, ಸೊ ಹಾಗಾಗಿ ವಾಶ್ರೂಮ್ಗೆ ಹೋಗೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸು ತುಂಬಾ ಸಿಗುತ್ತೆ. ಸೊ ಹಾಗಾಗಿ ಕಂಪಲ್ಸರಿಯಾಗಿ ಎದ್ದ ತಕ್ಷಣ ಒಂದು ಲೋಟ ನೀರನ್ನು ಕುಡಿದು ಆಮೇಲೆ ನೀವು ಫ್ರೆಶ್ ಅಪ್ ಆಗ್ಬೋದು. ಅಥವಾ ನಿಮಗೆ ಹಂಗೆ ಫ್ರೆಶ್ ಅಪ್ ಆಗೋಕ್ಕಾಗಲ್ಲ ಅಂತಂದರೆ ಬೆಳಗ್ಗೆ ಆಲ್ಮೋಸ್ಟ್ ಒಂದು 7 ಅಷ್ಟರಲ್ಲಿ ಸೂರ್ಯ ಉದಯ ಆಗೇ ಇರುತ್ತಲ್ವ. ಸೊ ನಿಮ್ಮ ರೂಮಲ್ಲಿ ಕಿಟಕಿ ಇರುತ್ತಲ್ವ, ಆ ಕಿಟಕಿನಲ್ಲಿ ಸ್ಕ್ರೀನ್ ತೆಗೆದು ನೀವು ಅಲ್ಲೇ ನಿಂತ್ಕೊಂಡು ಸೂರ್ಯನ ನೋಡ್ತಾ, ಸೂರ್ಯನ ಬೆಳಕು ನಿಮ್ಮ ಮೇಲೆ ಬೀಳ್ತಾ ಇರೋ ಥರ ಒಂದು ಗ್ಲಾಸ್ನ ನೀರನ್ನು ಕುಡೀರಿ. ಸೂರ್ಯನ ಬೆಳಕು ಕೂಡ ಮನುಷ್ಯನ ದೇಹದ ಮೇಲೆ ಬೀಳೋದ್ರಿಂದ ಮನುಷ್ಯನ ಆರೋಗ್ಯಕ್ಕೆ ತುಂಬಾ ಲಾಭದಾಯಕ ಇದೆ. ಸೊ ಹಾಗಾಗಿ ಸೂರ್ಯ ಬೆಳಗ್ಗೆ ಎಳೆ ಬಿಸಿಲಿರುತ್ತಲ್ವ, ಸೊ 8 ಗಂಟೆ 8:30 ಒಳಗಡೆ ಸಿಗುವಂಥ ಎಳೆ ಬಿಸಿಲನ್ನು ಮನುಷ್ಯ ಅದನ್ನು ತಗೊಂಡ್ರೆ, ಅಲ್ಲಿ ಹೋಗಿ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಅವನಿಗೆ ಆರೋಗ್ಯ ಲಾಭಗಳು ತುಂಬಾ ಇದ್ದಾವೆ ಅಂತಲೇ. ಆ ಬೆಳಗಿನ ಸನ್ಲೈಟ್ ಏನಿರುತ್ತೆ ಅದು ಮನುಷ್ಯನ ಕಣ್ಣಿಗೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಕಣ್ಣಿಗೆ ತುಂಬಾ ಆರೋಗ್ಯ ಲಾಭದಾಯಕಗಳಿದೆ ಅಂತಲೇ ಹೇಳ್ಬೋದು. ಆ ಬೆಳಗ್ಗೆ ಎದ್ದು ನಾವು ನೀರು ಕುಡ್ದು ಆ ಪ್ರಕೃತಿ ಮಧ್ಯೆ ಹೋಗಿ ಹೊರಗಡೆ ಅಂತಂದರೆ ಹೊರಗಡೆ ಪರಿಸರದ ಮಧ್ಯೆ ನಾವು ನಿಂತ್ಕೊಂಡು ಸೂರ್ಯನ ಬಿಸಿಲು ತಗೊಳ್ಳೋದ್ರಿಂದ ಒಂದು ರೀತಿ ದಿನ ಇಡೀ ಒಂದು ಎಂಜಾಯ್ಮೆಂಟ್ ಇರುತ್ತೆ, ಒಂದು ಎನರ್ಜಿ ಇರುತ್ತೆ, ಮೋಟಿವೇಶ್ನಲ್ ಇರುತ್ತೆ, ನಮಗೆ ಒಂದು ರೀತಿಯಾದಂಥ ಉತ್ಸುಕತೆ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ಎದ್ದು ನೀವು ಬೇಗ ಆಲ್ಮೋಸ್ಟ್ ಒಂದು 7 ಅಷ್ಟರಲ್ಲೇ ಎದ್ದೇಳಬೇಕು. ಒಂದು 6ಗೆ ಎದ್ದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಎದ್ದು ನೀವು ಒಂದು ಗ್ಲಾಸ್ ನೀರು ಕುಡ್ದು ಸೂರ್ಯನ ಬಿಸಿಲಿಗೆ ಹೋಗಿ ನಿಂತ್ಕೊಂಡು ಅಲ್ಲಿ ಸಿಗುವಂಥ ಫೀಲಿಂಗ್ಸ್ನೆಲ್ಲ ಕೂಡ ಅನುಭವಿಸಿದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಈ ದಿನನಿತ್ಯ ಜೀವನದಲ್ಲಿ ಇದೆಲ್ಲ ನೀವು ಅಳವಡಿಕೆ ಮಾಡ್ಕೋಬೇಕು, ಅಭ್ಯಾಸನ ಮಾಡ್ಕೋಬೇಕಾಗುತ್ತೆ. ಇನ್ನು ಕಂಪಲ್ಸರಿಯಾಗಿ ಎದ್ದ ತಕ್ಷಣ ಕಾಫಿ ಟೀನ ಆದಷ್ಟು ಅವಾಯ್ಡ್ ಮಾಡಬೇಕು. ಯಾಕಂತಂದರೆ ಅದು ಕಾಫಿ ಟೀ ಹೆಲ್ದಿ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎದ್ದ ತಕ್ಷಣ ಬಿಸಿನೀರು ಕುಡಿಯೋದೇ ತುಂಬ ಒಳ್ಳೆಯದು. ನೀವು ಎದ್ದು 1 ಅವರ್ ಅಥವಾ 2 ಅವರ್ಸ್ ಆದಮೇಲೆ ಬೇಕಿದ್ದರೆ ಕಾಫಿನ ಕುಡಿಬೋದು. ಅಥವಾ ನೀವೇನಾದರೂ ಜಿಮ್ಗೆ ಹೋಗ್ತೀರಾ ಅಥವಾ ವ್ಯಾಯಾಮ ಮಾಡೋದಕ್ಕೆ ಎಕ್ಸಸೈಸ್ ಮಾಡೋಕ್ಕೆ ಹೋಗ್ತೀರಾ ಅಂತಂದರೆ ಆದಷ್ಟು ಕಾಫಿ ಟೀನ ಅವಾಯ್ಡ್ ಮಾಡಿ ಬಿಸಿ ನೀರು ಕುಡೀರಿ. ಮತ್ತು ನಿಮಗೆ ಬೇಕೇ ಬೇಕು ಅಂತಂದರೆ ಏನಾದರೂ ಹೆಲ್ದಿ ಇರುವಂಥ ಡ್ರಿಂಕ್ಸ್ನ ಮಾಡ್ಕೊಂಡು ಕುಡೀರಿ. ಫಾರ್ ಎಕ್ಸಾಂಪಲ್ ಬಿಸಿ ನೀರಿಗೆ ಲೆಮೆನ್ನು ಮತ್ತು ಹನಿ ಹಾಕ್ಕೊಂಡು ಕುಡಿಯೋದು ಅಥವಾ ಬೇರೆ ಏನಾದರೂ ಫ್ರೂಟ್ ಜ್ಯೂಸ್ ಕುಡಿಯೋದು, ಈ ರೀತಿ ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ನೀವೇನಾದರೂ ಜಿಮ್ಮಿಗೆ ಹೋಗ್ತೀರಾ, ನಾವು ಹಸ್ಕೊಂಡು ಹೋಗೋದಕ್ಕಾಗಲ್ಲ ಅಂತಂದರೆ ಎದ್ದು 1 ಅವರ್ 2 ಅವರ್ ಆದಮೇಲೆ ಕುಡಿದು ಬೇಕಿದ್ದರೆ ನೀವು ಹೋಗ್ಬೋದು. ಆದಷ್ಟು ದಿನನಿತ್ಯದ ಜೀವನದಲ್ಲಿ ನ್ಯೂಟ್ರಿಷನ್ ಇರುವಂಥ ಆಹಾರಗಳನ್ನ ಸೇವನೆ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಬೆಳಗ್ಗೆ ಎದ್ದ ತಕ್ಷಣ ಬಿಸ್ಕೆಟು, ಹಾಲು, ಬ್ರೆಡ್, ಹಾಲು ಕುಡಿಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಿಸ್ಕೆಟು, ಬ್ರೆಡ್ಡು ಈ ರೀತಿ ಅನ್ಹೆಲ್ದಿ ಫುಡ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಹಾನಿಕರ ಅಂತಲೇ ಹೇಳ್ಬೋದು. ಆದಷ್ಟು ನೀವೇನು ಮಾಡಬೇಕಂತಂದರೆ ಫ್ರೂಟ್ಸು, ವೆಜಿಟೇಬಲ್ಸು ಈ ರೀತಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವುದಾದ್ರೂ ಒಂದು ಫ್ರೂಟ್ಸಿನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ವಿತೌಟ್ ಶುಗರ್ ಹಾಕಿ. ಫ್ರೆಶ್ ಫ್ರೂಟ್ಸ್ ಏನಿರುತ್ತೆ ಅಷ್ಟನ್ನು ಮಾತ್ರ ಗ್ರೈಂಡ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಕ್ಯಾರೆಟ್ ಜ್ಯೂಸ್ ಆಗಲಿ, ಮತ್ತು ಸೌತೆಕಾಯಿ ಕುಕುಂಬರ್ ಜ್ಯೂಸ್ ಆಗಲಿ, ಅಥವಾ ಬೇರೆ ಯಾವ್ದಾದ್ರು ಫ್ರೂಟ್ಸ್ ಜ್ಯೂಸ್ ಆಗಲಿ ಕುಡಿಯೋದ್ರಿಂದ ತುಂಬಾ ಹೆಲ್ದಿ ಇರುತ್ತೆ. ಮತ್ತು ಟಿಫನ್ನು ಕೂಡ ಅಷ್ಟೇ ತುಂಬ ಹೆಲ್ದಿಯಾಗಿ ತಿನ್ನಬೇಕಾಗುತ್ತೆ. ನ್ಯೂಟ್ರಿಷನ್ಸ್ ಎಷ್ಟು ಜಾಸ್ತಿ ಸಿಗುತ್ತೋ ಅಂಥ ವೆಜಿಟೇಬಲ್ಸ ತಿಂದರೆ ನಿಮಗೆ ದಿನನಿತ್ಯದ ಆಹಾರದಲ್ಲಿ ಬೆಸ್ಟು ಫುಡ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಪ್ರತಿದಿನವೂ ಕೂಡ ಸ್ವಲ್ಪನಾದರೂ ಕೂಡ ಮನುಷ್ಯನಿಗೆ ಎಕ್ಸಸೈಸು, ವ್ಯಾಯಾಮ, ಯೋಗ ಅನ್ನೋದು ಮಾಡಲೇಬೇಕು. ಮಿನಿಮಮ್ ಒಂದು 30 ಮಿನಿಟ್ಸ್ ಆದರೂ ಕೂಡ ಇದನ್ನು ಮಾಡೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಬರುವಂಥ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು, ಹೆಲ್ದಿಯಾಗೂ ಕೂಡ ಇರ್ಬೋದು, ಜೊತೆಗೆ ಪ್ರತಿದಿನವೂ ಕೂಡ ಖುಷಿಯಾಗಿರ್ಬೋದು. ನಾವು ಸ್ನಾನ ಮಾಡ್ತೀವಲ್ಲ, ಆಗ ಕೋಲ್ಡು ನೀರಲ್ಲಿ ಅಂತಂದರೆ ತುಂಬ ಕೋಲ್ಡ್ ನೀರಲ್ಲ, ಇವಾಗ ಐಸ್ ವಾಟರ್ ಹಾಕೊಂಡು ಸ್ನಾನ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ಕೋಲ್ಡ್ ಇರುವಂಥ ನೀರಿಂದ ಸ್ನಾನ ಮಾಡಿದರೆ ನಮ್ಮ ಬಾಡಿ ಟೆಂಪ್ರೇಚರು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ಮಲ್ಕೊಂಡಿರ್ತೀವಲ್ವ, ರಾತ್ರಿ ಎಲ್ಲ ತುಂಬ ಬೆಚ್ಚಗೆ ಮಲ್ಕೊಂಡಿರ್ತೀವಿ, ಆಗ ಬಾಡಿ ಟೆಂಪ್ರೇಚರ್ ತುಂಬ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ನಮ್ಮ ದಿನನಿತ್ಯದ ಎಲ್ಲ ಕೆಲಸಗಳನ್ನು ಕೂಡ ಮುಗಿಸಿ ಸ್ನಾನ ಮಾಡುವಾಗ ಮಾತ್ರ ಆದಷ್ಟು ಕೋಲ್ಡ್ ವಾಟರ್ನ ಸ್ನಾನ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಕೋಲ್ಡ್ ಅಂದರೆ ಸಡನ್ನಾಗಿ ಕೋಲ್ಡ್ ಮಾಡಿ ಅಂತ ಹೇಳೋಕ್ಕಾಗಲ್ಲ, ಒಂದಿನ ಸ್ವಲ್ಪ ವಾರ್ಮು, ಇನ್ನೊಂದು ದಿನ ಸ್ವಲ್ಪ ವಾರ್ಮು, ಈ ರೀತಿಯಾಗಿ ಮಾಡ್ತಾ ಕೋಲ್ಡ್ ವಾಟರಿಂದ ಸ್ನಾನ ಮಾಡಿದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಮೇಯ್ನ್ಲಿ ಇಲ್ಲಿ ಏನಪ್ಪ ಅಂತಂದರೆ ಆದಷ್ಟು ಫೋನಿಂದ ದೂರ ಇರಬೇಕು ಅಂತ ಹೇಳ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಯಾರಿಗೂ ಕೂಡ ಅದು ಸಾಧ್ಯನೇ ಇಲ್ಲ. ಹೇಳ್ಬೇಕಂದ್ರೆ ಫೋನಿಂದ ದೂರ ಇರಬೇಕಂತಂದರೆ ಈಗ 5 ನಿಮಿಷ ಫೋನ್ ಇಲ್ಲ ಕೈಯಲ್ಲಿ ಅಂತಂದರೆ ಅಯ್ಯೋ ಫೋನ್ ಎಲ್ಲಾಯಿತು ಫೋನ್ ಎಲ್ಲಾಯಿತು ಅಂತ ಹುಡ್ಕಂಗಾಗುತ್ತೆ. ಬಟ್ ನಾವು ಹೆಲ್ದಿಯಾಗಿರಬೇಕು, ದಿನನಿತ್ಯ ಖುಷಿಯಾಗಿರಬೇಕು, ನಮ್ಮ ಹೆಲ್ತು ಚೆನ್ನಾಗಿರ್ಬೇಕಂದ್ರೆ ನಾವೇನು ಮಾಡಬೇಕಂದ್ರೆ ಆದಷ್ಟು ಫೋನಿಂದ ದೂರ ಇರಬೇಕು, ಅದನ್ನು ಅವಾಯ್ಡ್ ಮಾಡಬೇಕು. ಸೊ ಇಷ್ಟನ್ನ ನಿಮ್ಮ ಜೀವನದಲ್ಲಿ ನೀವು ಪ್ರತಿನಿತ್ಯನೂ ಕೂಡ ಪಾಲಿಸೋದಕ್ಕಾಗಲ್ಲ, ಬಟ್ ಪಾಲಿಸಲೇಬೇಕು. ಪಾಲಿಸಲೇಬೇಕು ಅಂತ ರೂಢಿ ಹಾಕ್ಕೊಂಡ್ರೆ 100% ಪಾಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ಯಾವುದೂ ಕೂಡ ನಮಗೆ ಮಾಡೋಕ್ಕಾಗಲ್ಲ, ಒಂದು ಎರಡು ಮಾಡ್ತೀವಿ ಅಂತಂದರೆ ಹಾಗೆ ಅದೇ ರೀತಿಯಾಗಿ ಒಂದು ದಿನ ಒಂದು ಎರಡು ಮಾಡಿ, ಇನ್ನೊಂದು ದಿನ 3, ಇನ್ನೊಂದು ದಿನ 4, ಈ ರೀತಿಯಾಗಿ ಹೆಚ್ಚಿಸ್ಕೊಂಡು ಕೂಡ ಹೋಗ್ಬೋದು. ಬಟ್ ಈ ಎಲ್ಲ ರೂಲ್ಸ್ಗಳನ್ನ ನಾವು ಫಾಲೋ ಮಾಡಿದ್ವಿ, ಈ ಎಲ್ಲ ಅಭ್ಯಾಸಗಳನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅಳವಡಿಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪ್ರತಿದಿನವೂ ಕೂಡ ಖುಷಿಯಾಗಿರ್ಬೋದು. ನಮ್ಗೆ ಏನೇ ಕಷ್ಟ ಇರಲಿ, ನಮ್ಮ ಲೈಫಲ್ಲಿ ಏನೇ ಕಷ್ಟ ಇರಲಿ, ಏನೇ ನೋವಿರಲಿ, ಬಟ್ ಸ್ವಲ್ಪ ಫ್ರೆಶ್ ಆಗಿ, ಕೂಲಾಗಿ, ಆರಾಮಾಗಿ ಇರ್ಬೋದು. ಈ ಅಭ್ಯಾಸಗಳನ್ನ ಆದಷ್ಟು ಎಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಇದೇ ರೀತಿಯಾದಂಥ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.